ನಮಸ್ತೆ, ನಾನು Joseph Lobo Shankarpura. Joseph Lobo Shankarpura ನನ್ನ ಯೂಟ್ಯೂಬ್ ಚಾನೆಲ್ಗೆ ಮಗದೊಮ್ಮೆ ಎಲ್ಲ ನನ್ನ ರೈತ ಮಿತ್ರರಿಗೆ ಸ್ವಾಗತ ಸುಸ್ವಾಗತ. ಪ್ರೀತಿಯ ರೈತ ಮಿತ್ರರೇ, ನನ್ನ ಚಾನೆಲನ್ನು ತಾವು ಇಷ್ಟು ಪ್ರೋತ್ಸಾಹಿಸಿ ಇವತ್ತು ಮುಂದೆ ಬಂದು ತಮ್ಮ ಮುಂದೆ ಎಲ್ಲ ರೀತಿಯ ಹಣ್ಣು ವಿಶೇಷ ಒಂದು ಗಿಡಗಳನ್ನು ಪರಿಚಯ ಮಾಡಲು ತಾವು ಪ್ರೋತ್ಸಾಹಿಸ್ತಾ ಇದ್ದೀರಾ. ಇನ್ನೂ ಇದನ್ನು ನಾನು ಮುಂದುವರಿಸ್ತಾ ಇದ್ದೇನೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಲಿಲ್ಲ ನನ್ನ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೇರೆಯವರಿಗೆ ಇದರ ಬಗ್ಗೆ ತಿಳಿಸಿ. ಯಾವುದೇ ವಿಡಿಯೋಗಳನ್ನು ನೋಡುವಾಗ ದಯವಿಟ್ಟು ಸ್ಕಿಪ್ ಮಾಡಿ ನಾವು ನೀವು ನೋಡಬೇಡಿ, ಯಾಕೆಂದರೆ ನಿಮಗೆ ಆ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಸಿಗುವುದಿಲ್ಲ. ಸ್ಕಿಪ್ ಮಾಡದೆ ನೋಡಿ. ಹಾಗಾದರೆ ಬನ್ನಿ, ತಡ ಮಾಡೋದು ಬೇಡ. ಇವತ್ತಿನ ಈ ವಿಡಿಯೋದಲ್ಲಿ ಗಲ್ಫ್ ವೆರೈಟಿಯ ಒಂದು ಕೆಂಪು ನೆಲ್ಲಿಕಾಯಿ ಹಣ್ಣಿನ ಗಿಡವನ್ನು ಇಲ್ಲಿ ಪರಿಚಯ ಮಾಡ್ತಾ ಇದ್ದೇನೆ. ಇದೊಂದು ಪೊದರು ಸಸ್ಯ, ಸಾಧಾರಣ ದೊಡ್ಡ ಮರವಾಗುವುದಿಲ್ಲ, ಮೀಡಿಯಂ ಮರ ಆಗ್ತದೆ. ಇದ್ರ ಇದನ್ನು ನಾಟಿ ಮಾಡಿದರೆ ಗ್ರಾಫ್ಟೆಡ್ ಸಸ್ಯ ನಾಟಿ ಮಾಡಬೇಕು. ಇಲ್ಲಿ ತಮಗೆ ಕಾಣ್ತಾ ಇದೆ ನೋಡಿ, ಇದರ ಎಲೆಗಳು ಕೂಡ ಕೆಂಪೆ. ಇದರಲ್ಲಿ ಆಗುವಂಥ ನೆಲ್ಲಿಕಾಯಿ ನೋಡಿ, ಗೊಂಚಲು ಗೊಂಚಲು ಹಣ್ಣು ಬಿಡ್ತದೆ. ಕೆಂಪು ಮತ್ತು ಗ್ರೀನ್ ಎರಡು ಬಣ್ಣವನ್ನು ಹೊಂದಿರುವಂಥ ನೆಲ್ಲಿಕಾಯಿ. ಯಾಕೆಂದರೆ ಈ ಥರ ಆಗಲು ಕಾರಣ, ಬೇರೆ ಕೆಲವು ಏರಿಯಾದಲ್ಲಿ ಇದನ್ನು ಫುಲ್ಲು ಕೆಂಪು ಕಲರಲ್ಲಿ ಬರ್ತದೆ. ಇಲ್ಲಿ ನಮ್ಮದು ಕೋಸ್ಟಲ್ ಏರಿಯಾ ಸ್ವಲ್ಪ ಉಪ್ಪಿನ ವಾತಾವರಣ ಹಾಗೂ ಅಧಿಕ ಬಿಸಿಲಿರುವುದರಿಂದ ಇದರ ಕಲರ್ ಅಷ್ಟೊಂದು ಕ್ಲಿಯರಾಗಿ ಬರುವುದಿಲ್ಲ. ಇದನ್ನು ಗ್ರಾಫ್ಟೆಡ್ ಸಸ್ಯ ತಾವು ಹಾಕಿ ಬೆಳೆಸಿದರೆ, ಒಳ್ಳೆಯ ಗೊಬ್ಬರ ಹಾಕಿ ಬೆಳೆಸಿದರೆ ಕೇವಲ ಒಂದೂವರೆ ವರ್ಷದಲ್ಲೇ ತಮಗೆ ನೆಲ್ಲಿಕಾಯಿ ಲಭ್ಯವಾಗ್ತದೆ. ಸಾಧಾರಣವಾಗಿ ಒಂದು ಜನವರಿ ಫೆಬ್ರವರಿಯಲ್ಲಿ ಹೂ ಬಿಡುವ ಟೈಮಲ್ಲಿ ಹೂ ಬಿಟ್ಟು ಮೇಯಲ್ಲಿ ಈ ಟೈಮಲ್ಲಿ ನಮಗೆ ಕಂಪ್ಲೀಟಾಗಿ ಹಣ್ಣು ಕೊಯ್ಲಿಗೆ ಸಿಗ್ತದೆ. ಒಂದು ಗಿಡದಲ್ಲಿ ಸಾಧಾರಣ ಎರಡು ವರ್ಷದ ಗಿಡದಲ್ಲಿ ಕನಿಷ್ಠ ಪಕ್ಷ ಒಂದು ಮೂವತ್ತರಿಂದ ಐವತ್ತು ಹಣ್ಣು ತಮಗೆ ಲಭ್ಯವಾಗ್ತದೆ. ಅದರಲ್ಲಿ ತಾವು ಸಾವಯವ ರೀತಿಯಲ್ಲಿ ಬೆಳೆದರೆ ಯಾವುದೇ ಕೀಟನಾಶಕ ಅಥವಾ ಯಾವುದೇ ಕೆಮಿಕಲ್ಗಳ ಅವಶ್ಯಕತೆ ಇರುವುದಿಲ್ಲ. ಒಳ್ಳೆಯದಾಗಿ ಅತಿ ಪುಷ್ಟಿಯಾಗಿ ಗಿಡ ಬೆಳೀತದೆ. ಹಣ್ಣುಗಳು ಕೂಡ ದೊಡ್ಡ ಸೈಜನ್ನು ಹೊಂದಿರ್ತವೆ. ತಮಗೆ ಇಲ್ಲಿ ಒಂದು ಹಣ್ಣನ್ನು ನಾನು ತೆಗೆದು ತೋರಿಸ್ತಾ ಇದ್ದೇನೆ, ಬನ್ನಿ ನೋಡಿ. ಎಷ್ಟೊಂದು ಗೊಂಚಲು ಹಣ್ಣುಗಳು ಇಲ್ಲಿ ಬಿಟ್ಟಿವೆ. ಒಂದು ಹಣ್ಣನ್ನು ನಾನು ತೆಗೆದು ತೋರಿಸ್ತಾ ಇದ್ದೇನೆ ನೋಡಿ, ಯಾವ ರೀತಿ ಇದೆ ಹಣ್ಣು. ಒಳ್ಳೆಯ ಸೈಜಲ್ಲಿ ಹಣ್ಣು ಬಂದಿದೆ ನೋಡಿ. ಹಾಗಾದರೆ ಇದರ ರುಚಿ ಹೇಗೆ ಉಂಟಂತ ನೋಡುವ. ನೋಡಿ, ಈ ಥರ ಇದೆ. ಒಳಗಡೆ ನೋಡಿ ಈ ರೀತಿ ಹಣ್ಣು ಹೊಂದಿದೆ. ತಿನ್ನಲು ತುಂಬ ರುಚಿಕರ ಹಾಗೂ ಹೆಲ್ತ್ ಬೆನಿಫಿಟ್ ಇದರಲ್ಲಿ ತುಂಬ ಇದೆ. ನೆಲ್ಲಿಕಾಯಿ ತುಂಬ ಹೆಲ್ತ್ ಬೆನಿಫಿಟನ್ನು ಹೊಂದಿರುವಂಥ ಒಂದು ಹಣ್ಣು. ಅದಕ್ಕೋಸ್ಕರ ತಾವು ಇಂಥ ಒಂದು ವಿಶೇಷ ಸಸ್ಯವನ್ನು ಸುಲಭವಾಗಿ ತಮ್ಮ ಗಾರ್ಡನ್ಗಳಲ್ಲೋ ಅಥವಾ ಮನೆಯಲ್ಲಿ ತಾರಸಿಕ್ಕೆ ತಾರಸಿಯಲ್ಲೋ ಅಥವಾ ಇರುವಂಥ ಜಾಗದಲ್ಲೋ ಬೆಳೆಸಿ ಇಂಥ ಒಂದು ರುಚಿಕದ ಕರವಾದ ಆರೋಗ್ಯಕ್ಕೆ ತುಂಬ ಬೆನಿಫಿಟ್ ಇರುವಂಥ ಈ ಹಣ್ಣನ್ನು ತಾವು ಸೇವಿಸಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು. Joseph Lobo, Shankarpura.